ಒಂದ್ ಸೈಡ್ ಟರ್ನ್ ಮಾಡ್ಬೇಕು, ಪೂರ್ತಿ ಟರ್ನ್ ಮಾಡಿ ಈ ರೀತಿ ಮೆಲ್ಲಕ್ ಮಾಡ್ಬೇಕು. ದಬ್ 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 ಬಡಿಯೋದಲ್ಲ, ಎಲುಬು ಭಾಳ ಸೂಕ್ಷ್ಮ ಇರ್ತಾವ ಬೇಬಿವ, ಮಾಡ್ತಾರ ಕೆಲವೊಬ್ರು. ಈ ರೀತಿ ಸವರ್ಬೇಕು. ಹತ್ತರಿಂದ ಹದಿನೈದು ನಿಮಿಷ ಮಾಡ್ಬೇಕು ಈ ರೀತಿ ಮೆಲ್ಲಕ್ಕ. ಮಾಡೋದ್ರಿಂದ ಏನಾಗುತ್ತಂದ್ರೆ, ನೀವು ಮಲ್ಕೊಂಡಾಗ ಏನ್ ಹಾಲು ಕುಡಿಸ್ತೀರಲ್ಲ, ಆ ಹಾಲಿನ ಜೊತೆಗೆ ಗಾಳಿ ಹೋಗಿರ್ತೈತಿ ಬೇಬಿಗೆ. ಆ ಗಾಳಿ ಈ ರೀತಿ ಮಾಡೋದ್ರಿಂದ ಗಾಳಿ ಹೊರಗ್ ಬರ್ತೈತಿ, ಹಾಲು ಕೆಳಗಿಳಿತೈತಿ. ಅವಾಗ ನೀವೇನೈತಿ ತಗೊಂಡು ತಾಯಿ ಬಾಜುಕರ ಹಾಕ್ಬೋದು, ಜೋಳಿಗೆಗರ ಹಾಕ್ಬೋದು. ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ತಾಯಿ ಪಕ್ಕಕ್ಕೆ ಹಾಕ್ಬೇಕು ಮಗುನ. ಈ ರೀತಿ ಹಾಕೋದ್ರಿಂದ ಏನಾಗುತ್ತಂದ್ರ ತಾಯಿದು ಮಗುವಿಂದ ಒಂದು ಬಾಂಧವ್ಯ ಜಾಸ್ತಿ ಆಗ್ತೈತಿ. ಆಮೇಲೆ ಹಾಲ್ ಜಾಸ್ತಿ ಬರ್ತಾವ ಆಕಿಗೆ, ಮೈ ಮೇಲೆ ಹೋಗೋದು ಸಮೇತ ಕಂಟ್ರೋಲ್ ಆಗ್ತೈತಿ ಈ ರೀತಿ ಪಕ್ಕಕ್ಕೆ ಹಾಕೋದ್ರಿಂದ. ಯಾಕಂದ್ರೆ ಅದ್ ಪಕ್ಕಕ್ಕೆ ಹಾಕಿದ್ರೆ ಹಗ್ಲ ಮಗ್ಲ ಫೀಡಿಂಗ್ ಮಾಡಿಸ್ತಾಳ ಆಕಿ. ಎಷ್ಟು ಜಾಸ್ತಿ ಹಾಲು ಕುಡಿಸ್ತಾಳ ಅಷ್ಟು ಮೈ ಮೇಲೆ ಹೋಗೋದು ಕಮ್ಮಿ ಆಗ್ತೈತಿ. ಹಾ, ಆಮೇಲೆ ಇನ್ನೊಂದು, ನಮ್ಮ ಮಗು ಬರೇ ವಾಂತಿ ಮಾಡ್ಕೊಳಕತ್ತೈತ್ರಿ, ಕಕ್ಕತೈತ್ರಿ ಅಂತ ಬರ್ತೀರಿ. ಯಾಕೆ ಹೇಳು, ಅಲ್ಲಿ ನೀವು ತೇಗ್ಸಿರಂಗಿಲ್ಲ, ಬೇಬಿನ ಹಾಕೊಂಡು ಇಲ್ಲೇ ಕೂತಿರ್ತೈತಿ ಹಾಲು ಎದೀಗ. ಹಿಂಗ್ ಸ್ವಲ್ಪ ಜೋರಾಗಿ ಎತ್ಕೊಂಡ್ಬಿಟ್ರಿ ಅಂತಂದ್ರ ಅಷ್ಟು ಕೆಳಗ್ ಬಂದ್ಬಿಡ್ತಾವ. ಹಾ, ತೇಗ್ಸೋದು ಭಾಳ ಇಂಪಾರ್ಟೆಂಟ್. ಆವಾಗ ಹಂಗೆ ಮಾಡೋದ್ರಿಂದ ಈ ರೀತಿ ವಾಂತಿ ಮಾಡೋದೆಲ್ಲ ನಿಂದ್ರಿಸುತ್ತೆ. ಈ ರೀತಿ ತೆಗಿಸ್ಬೇಕು. ಈ ರೀತಿ ತೆಗ್ಸೋದ್ರಿಂದ ಈ ರೀತಿ ವಾಂತಿ ಮಾಡೋದೆಲ್ಲ ಸ್ಟಾಪ್ ಮಾಡುತ್ತೆ ಬೇಬಿ. ಹಾ, ನೆಕ್ಸ್ಟ್ ಮಗುವಿನೊಳಗ ಕೆಲವೊಂದು ಅಪಾಯದ ಲಕ್ಷಣಗಳಿರ್ತಾವ. ಏನಪ್ಪಾ ಅಂತಂದ್ರ, ಜೋರಾಗಿ ಒಂದೊಂದು ಬೇಬಿಗಳು ಎದೆ ಜೋರಾಗಿ ಬಡ್ಕೋತಿರ್ತ, ನಾರ್ಮಲ್ ಆಗಿ ಉಸಿರಾಡ್ತಿರ್ತ. ಕೆಲವೊಂದ್ ಟೈಮ್ ಏನಾಗುತ್ತ, ಜೋರ್ ಜೋರಾಗಿ ಬಡ್ಕೊಂಡಾಗ ಈ ರೀತಿ ಎಲುಬುಗಳು ಸೇರ್ತಿರ್ತಾವ. ಅಂದ್ರೆ ಅಲ್ಲಿ ಏನೋ ಅದಕ್ಕ ಕಫಾನೋ ಗಟ್ಟಿರ್ಬೋದು, ಉಸಿರಾಡಕ್ ಆಗ್ತಿರಲ್ಲ. ಈ ರೀತಿ ಸಂದರ್ಭದೊಳಗ ಮಕ್ಕಳ ಡಾಕ್ಟರ್ನ ಭೇಟಿ ಆಗ್ಬೇಕು. ಆಮೇಲೆ ಅದಕ್ ಮೂಗಿನ ಹೊಳ್ಳಿ ಇರ್ತಾವಲ್ಲ, ಸ್ವಲ್ಪ ಜಾಸ್ತಿ ಹಿಂಗ್ ದಪ್ಪ ಆಗಿ ನಿಗರಿರ್ತೈತಿ. ಆ ರೀತಿ ಸಂದರ್ಭದೊಳಗುನು ಮಕ್ಕಳ ಡಾಕ್ಟರ್ನ ಭೇಟಿ ಆಗ್ಬೇಕು, ಏನೋ ಅದಕ್ಕ ತೊಂದ್ರೆ ಐತಿ ಅಂತ ಅರ್ಥ. ಆಮೇಲೆ ನೀವು ಮಗುವಿಗೆ ಜ್ವರ ಬಂದಿತ್ತಂತ ಹೆಂಗ್ ಕಂಡು ಹಿಡ್ಕೋತೀರಿ? ಹೆಂಗ್ ಕಂಡು ಹಿಡಿತೀರಿ ಮಗು ನಮ್ಮ ಮಗು ಜ್ವರ ಬಂದಿತ್ತಂತ ನಿಮ್ಗೆ ಹೆಂಗ್ ಅನ್ಸುತ್ತ?
ಮೈ ಬಿಸಿಯಾಗಿ ಉಸಿರಾಟ ಜಾಸ್ತಿ.
ಹಂಗಿರಂಗಿಲ್ಲ. ಅದ ಹಣಿದ ಈ ರೀತಿ ಕೈ ಇರ್ತೈತಲ್ಲ, ಈ ರೀತಿ ಹಣಿಗೆ ಹಿಡಿಬೇಕು, ತಿರ್ಗಾ ಹೊಟ್ಟೆ ಮೇಲೆ ಇಡ್ಬೇಕು. ಹಣೆದು ಬೆಚ್ಚಗಿರೋಕ್ಕಿಂತ ಜಾಸ್ತಿ ಹೊಟ್ಟೆ ಮೇಲೆ ಬಿಸಿ ಅನ್ಸಕತ್ತಂದ್ರ ಮಗುಗ್ ಜ್ವರ ಬಂದೈತಂತ ಅರ್ಥ. ಹಣಿದು ನಾರ್ಮಲ್ ಇದ್ದ ಹೊಟ್ಟೆ ಮೇಲೆ ಕೈ ಇಟ್ಟಿರ್ತೀರಲ್ಲ, ಅದ್ರದ್ದು ಜಾಸ್ತಿ ಬಿಸಿ ಅನ್ಸಾಕತೈತಿ ಅಂದ್ರೆ ನಮ್ಮ ಮಗುಗ್ ಜ್ವರ ಬಂದೈತೆ ಅಂತ ಅರ್ಥ. ಎರಡು ಸೇಮ್ ಇದ್ರ ಏನು ತೊಂದ್ರೆ ಇಲ್ಲ. ಹಣಿಗಿಂತ ಹೊಟ್ಟೆ ಮೇಲಿರೋ ಬಿಸಿ ಜಾಸ್ತಿ ಪ್ರಮಾಣದಾಗಿತ್ತಂದ್ರ ಮಗುವಿಗೆ ಜ್ವರ ಬಂದೈತಿ ಅಂತ ಅರ್ಥ. ಆವಾಗ ಮಕ್ಕಳ ಡಾಕ್ಟರ್ನ ಭೇಟಿ ಆಗಿ. ಆಮೇಲೆ ಲೋಕಲ್ ಮೆಡಿಕಲ್ ಶಾಪ್ನಾಗ ಸಿಗ್ತಕ್ಕಂಥ ಸಿರಪ್ ತಂದು ಮಾತ್ರ ಹಾಕ್ಬೇಡ್ರಿ, ತೋರ್ಸೆ ಹಾಕ್ರಿ. ಪ್ರತಿ ಕಾಯಿಲೆಗೂ ತೋರಿಸಿ ಹಾಕ್ರಿ. ಯಾಕಂದ್ರ ಲೋಕಲ್ ಇದ್ರೊಳಗ ಕೆಲವೊಮ್ಮೆ ಎಕ್ಸ್ಪೈರಿ ಆಗಿರ್ತಾವ, ಕೆಲವೊಮ್ಮೆ ನೀವೇನೋ ಹೇಳಿರ್ತೀರಿ, ಅವ್ರೇನೋ ಮೆಡಿಸಿನ್ ಕೊಟ್ಟಿರ್ತಾರ. ಹಾಕಿ ಸುಮ್ಮನೆ ಗದ್ದಲ ಆಗೋಕ್ಕಿಂತ ಡಾಕ್ಟರ್ ಕಡೆ ತೋರಿಸಿ ತಗೊಳ್ಳೋದು ಇಂಪಾರ್ಟೆಂಟ್.
ಆಮೇಲೆ ಈಗ ಬೇದಿ ಇನ್ನೊಬ್ರು ಹೇಳ್ತೀರಿ, ಈಗ ಜಾಸ್ತಿ ನಮ್ಮ ಮಗು ಸಂಡಾಸ್ ಮಾಡಾಕತ್ತೈತ್ರಿ ಸಂಡಾಸ್ ಮಾಡಾಕತ್ತೈತ್ರಿ ಅಂತ ಹೇಳ್ತೀರಿ. ಸಂಡಾಸ ಇಷ್ಟಿಷ್ಟೇ ಒಂದ್ ದಿನಕ್ಕೊಂದ್ ಹತ್ತರಿಂದ ಹದಿನೈದು ಸಲ ಮಾಡಿದ್ರು ತೊಂದ್ರೆ ಇಲ್ಲ. ಅದೇ ಇಷ್ಟಿಷ್ಟಾಗಲ್ಲ ನೀರಿನ ಅಂಶ ಬಹಳ ಇತ್ತು ಸಂಡಾಸ್ ಒಳಗಂತಂದ್ರ ಮಗುವಿಗೆ ಸಂಡಾಸ್ ಹತ್ತೈತಿ. ಆ ಇಮಿಡಿಯೇಟ್ ನೀವು ಕೂಸನ್ನ ಅಡ್ಮಿಟ್ ಮಾಡ್ಬೇಕು. ಯಾಕಂದ್ರ ಭಾಳ ಸಲ ಮಾಡಾಕತ್ತಂದ್ರ ನೀರಿನ ಅಂಶ ಕಮ್ಮಿ ಆತಂದ್ರ ಕೂಸು ಡೆತ್ ಆಗ್ತೈತಿ. ಇಷ್ಟಿಷ್ಟೇ ಮಾಡಿದ್ರೆ ಏನ್ ತೊಂದ್ರೆ ಇಲ್ಲ. ಇಷ್ಟಿಷ್ಟೇ ಮಾಡೋದಕ್ಕೆ ಏನ್ ಕಾರಣ ಅಂತಂದ್ರ ನೀವು ಒಂದ್ಸಲ ಹಾಕೊಂಡಿರ್ತೀರಿ ಹಾಲು ಕುಡ್ಸಾಕ, ಒಂದ್ ಸೈಡ್ ಅಷ್ಟೇ ಪೂರ್ತಿ ಕುಡಿಸ್ಬಿಡ್ಬೇಕು ಒನ್ ಟೈಮ್. ನೆಕ್ಸ್ಟ್ ಎರಡು ತಾಸಿಗೆ ಇನ್ನೊಮ್ಮೆ ಹಾಕೋತೀರಲ್ಲ, ನೆಕ್ಸ್ಟ್ ಮಲ್ಲಿಗೆ ಹಾಕೋಬೇಕು. ಈ ಕಡೆ ಒಂದ್ ಐದ್ ನಿಮಿಷ ಹಾಕೊಂಡು ಈ ಕಡೆ ಐದ್ ನಿಮಿಷ ಹಾಕೊಂಡ್ರಂದ್ರ ಅದಕ್ಕೂ ಹೊಟ್ಟಿ ತುಂಬಲ್ಲ. ಯಾಕಂದ್ರ ಫಸ್ಟ್ ಬರ್ತಕ್ಕಂತ ಹಾಲು ನೀರ್ ಇರ್ತೈತಿ, ಹಿಂದ್ಗಡೆ ಏನ್ ಹಾಲು ಬರ್ತೈತಲ್ಲ ಅದು ಗಟ್ಟಿ ಇರ್ತೈತಿ. ಈಗ ಹೆಂಗ್ ನೀವು ನೀರು ಮತ್ತೆ ಊಟ ಇಟ್ಕೊಂಡ್ರೆ ಊಟ ತಿಂದ್ರೆ ಹೊಟ್ಟೆ ತುಂಬುತ್ತೆ, ಬರೀ ನೀರ್ ಕುಡಿದ್ರೆ ಹೊಟ್ಟೆ ತುಂಬಲ್ಲ. ಹಂಗೆ ಹಾಲೊಳಗ್ನು ಅಷ್ಟೇ ಮುಂದ್ಗಡೆ ನೀರಿನ ಅಂಶ ಇರ್ತೈತಿ, ಹಿಂದ್ಗಡೆ ಆಹಾರದ ಅಂಶ ಇರ್ತೈತಿ. ನೀವು ಒಂದ್ ಸೈಡ್ ಕುಡಿಸ್ಬಿಟ್ರಿ ಅಂತಂದ್ರ ಒಂದ್ ಟೈಮಿಗೆ ಒನ್ ಟೈಮ್ ಕುಡ್ಸಿದ್ರ ಪೂರ್ತಿ ನೀರಿನೂ ಹೋಗ್ತೈತಿ, ಆಹಾರನೂ ಹೋಗ್ತೈತಿ, ಹೊಟ್ಟೆ ತುಂಬತೈತಿ, ಮಲ್ಕೊಂತೈತಿ. ಈ ರೀತಿ ಮಾತ್ರ ಎಲ್ಲರೂ ಮಾಡ್ಬೇಕು. ನೀವು ಹಡ್ದವ್ರು ಒಂದ್ ಸೈಡಿಗೆ ಒಂದೇ ಟೈಮ್ ಕುಡಿಸ್ಬೇಕು, ಇನ್ನೊಂದ್ ಟೈಮ್ ಎರಡ್ ತಾಸ್ ಬಿಟ್ಟು ಹಾಕೋತಿರಲ್ಲ ಅವಾಗ ಇನ್ನೊಂದ್ ಸೈಡ್ ಕುಡಿಸ್ಬೇಕು. ಆಮೇಲೆ ಕೈ ತೊಳ್ಕೊಳ್ಳೋದು, ಎಲ್ಲರೂ ಏನ್ ಮಾಡ್ತೀರಿ, ಕೈ ತೊಳ್ಕೊತೀರಿ, ಇಲ್ಲ ಅನ್ನಂಗಿಲ್ಲ. ವಾಶ್ರೂಮ್ಗೆ ಹೋಗಿ ಬರ್ಲಿ, ಪ್ರತಿ ಸಾರಿ ಮಗುವಿನ ಎತ್ಕೊಳ್ಳುವಾಗ ಆಗ್ಲಿ ಯಾವಾಗೇ ಆಗ್ಲಿ ಕೈ ತೊಳ್ಕೊಳ್ಳೋದ್ರಾಗೂ ಕೆಲವೊಂದು ವಿಧಾನಗಳದಾವ. ಫಸ್ಟ್ ನಾವ್ ಏನ್ ಮಾಡ್ಬೇಕು, ನೀರ ನೀರ್ ಹಾಕೊಂಡು ಈ ರೀತಿ ಮಾಡ್ಕೊಂಡು ಕೈಗೆ ಸೋಪ್ ಹಾಕೋಬೇಕು. ಸೋಪ್ ಹಾಕೊಂಡು ಈ ರೀತಿ ಐದು ಸಲ ಉಜ್ಬೇಕು. ಇಲ್ಲಿ ಇಲ್ಲಿದ್ದಾಯ್ತು. ನೆಕ್ಸ್ಟ್ ಈ ರೀತಿ ಉಜ್ಬೇಕು. ಈ ರೀತಿ ಉಜ್ಜೋದ್ರಿಂದ ಇಲ್ಲಿ ಸಂಧಿಗಳದಾವಲ್ಲ, ಇಲ್ಲಿ ಏನಾದ್ರೂ ಹೊಲಸ್ಕೂತಿತ್ತಂದ್ರ ಎಲ್ಲ ಹೋಗುತ್ತೆ. ಈ ರೀತಿ ಉಜ್ಜಾದ್ಮೇಲೆ ಈ ರೀತಿ, ಯಾಕಂದ್ರೆ ಇಲ್ಲಿ ನಳ್ಳಿರುತ್ತೆ, ನಾವ್ ಹಿಂಗ್ ಹಿಂಗ್ ಮಾಡಿದ್ರೆ ಈ ನಳ್ಳು ಹಂಗೆ ಉಳ್ಕೊಂಡ್ಬಿಟ್ಟಿರುತ್ತೆ, ಹೌದಾ ಇಲ್ಲ? ಈ ರೀತಿ ಮಾಡೋದ್ರಿಂದ ಇಲ್ಲಿರೋ ಹೊಲಸು ಹೋಗುತ್ತೆ. ನೆಕ್ಸ್ಟ್ ಈ ರೀತಿ ಮಾಡ್ಬೇಕು, ಇಲ್ಲಿ ನಳ್ಳೈತಲ್ಲ ಇಲ್ಲಿ ಹೊಲಸೆಲ್ಲ ಹೋಗ್ತೈತಿ ಈ ರೀತಿ ಮಾಡೋದ್ರಿಂದ. ನೆಕ್ಸ್ಟ್ ಈ ರೀತಿ ತುದಿ ಇರ್ತಾವಲ್ಲ, ಈ ತುದಿ ಒಳಗೆಲ್ಲ ಹೊಲಸ್ಕೊತಿರ್ತೈತೆ, ಇದು ಎಲ್ಲ ಹೋಗುತ್ತ. ಲಾಸ್ಟಿಗೆ ಈ ರೀತಿ ಕೈ ತೊಳ್ಕೊಬೇಕು. ಈ ರೀತಿ ತಕೊಂಡಾಗ ಮಾತ್ರ ಸಂಪೂರ್ಣವಾಗಿ ಕೈ ತೊಳ್ಕೊಂಡಂಗ. ನೀವು ಯಾರು ಒಬ್ರಾರು ಮಾಡ್ತೀರೇನು ಇಷ್ಟು? ಎಲ್ಲಾರು ಅವಸರನಾಗೆ ಇರ್ತೀರಿ, ಯಾಕೆ ಹೇಳಿ? ಎಲ್ಲಾರು ಹೊಲ್ ಮನೆಗೆ ಹೋಗೋರು ಇರ್ತಾರೆ, ಹೌದಿಲ್ಲ? ಆದ್ರೆ ಏನ ಮಾಡೋದ್ರಿಂದ ನಿಮ್ ಮಗುನ ಸೇಫ್ ಇರ್ತೈತಿ. ಪ್ರತಿ ಸಾರಿ ಮಗುನ ಎತ್ಕೊಳ್ಳೋಕ್ಕಿಂತ ಮುಂಚೆ ಈ ರೀತಿ ಮಾಡಬೇಕು. ಆಮೇಲೆ ಲಾಸ್ಟಿಗೆ ಈಗ ನಿಮ್ದು ಒಂದನೇ ಹೆರಿಗೆ ಆಗ್ಲಿ, ಎರಡನೇ ಹೆರಿಗೆ ಆಗ್ಲಿ, ಮೂರನೇ ಹೆರಿಗೆನೇ ಆಗ್ಲಿ, ನೆಕ್ಸ್ಟ್ ಇನ್ನೂ ಒಂದು ಮಗು ಬೇಕು ಅಂತ ಇತ್ತಂದ್ರೆ ನೀವು ಒಂದನೇ ಮಗುವಿಗೂ ಎರಡನೇ ಮಗುವಿಗೂ ಕನಿಷ್ಠ ಪಕ್ಷ ಮೂರು ವರ್ಷ ಅಂತರ ಇರಲೇಬೇಕು. ನೀವೇನ್ ಮಾಡ್ತೀರಿ, ಒಂದು ವರ್ಷನೂ ಆಗಿರಲ್ಲ, ಅಲ್ಲೇ ಎರಡನೇ ಪ್ರೆಗ್ನೆಂಟ್ ಆಗಿರ್ತೀರಿ. ಆ ಮಗು ಒಂದ್ ಒಂದನೇ ಮಗು ಒಂದ್ ವರ್ಷದ ಇರ್ತೈತಿ, ಎರಡನೇ ಮಗು ಅಲ್ಲೇ ಬೆಡ್ ಮೇಲೆ ಇರ್ತೈತಿ. ಈ ರೀತಿ ಮಾಡೋದ್ರಿಂದ ಆ ಒಂದನೇ ಮಗುಗೂ ಕೇರ್ ಸರಿಗ್ ಸಿಗಲ್ಲ, ಅದಕ್ಕೂ ಊಟ ಮಾಡ್ಸಕ್ಕಾಗಲ್ಲ. ನೆಕ್ಸ್ಟ್ ಎರಡನೇ ಮಗು ಕುಡಿಸ್ಬೇಕಂತಿರ್ತೀರಿ, ಆ ಒಂದನೇ ಮಗು ಅಳ್ತಿರ್ತಂತೇಳಿ ಒಂದನೇ ಮಗುನ ಹಾಕೊಂಡ್ಬಿಡ್ತೀರಿ. ಇದಕ್ಕೆ ಎರಡನೇ ಮಗು ಸಿಗ್ಬೇಕಾದಂತ ಆಹಾರ ಎಲ್ಲ ಏನ್ ಮಾಡುತ್ತಾ, ಒಂದನೇ ಮಗು ತಿಂದ್ಬಿಡುತ್ತ. ಎರಡನೇ ಮಗು ಏನಾಗುತ್ತ, ಅಪೌಷ್ಟಿಕ ಆಗುತ್ತ. ಅದಕ್ಕ ಒಂದನೇ ಮಗುವಿಗೂ ಎರಡನೇ ಮಗುವಿಗೂ ಅಂತರ ಎಷ್ಟು ವರ್ಷ ಇರ್ಬೇಕ? ಎರಡ ಮೂರ. ಸಿಸರಿಂಗ್ ಕೇಸ್ ಒಳಗ ಕನಿಷ್ಠ ಪಕ್ಷ ಮೂರು. ಆ ಹೊಲಿಗೆ ಮಾಯಕ್ಕೆ ಬೇಕು ಎರಡು ವರ್ಷ, ಆಕಿ ರೆಡಿ ಆಗಕ್ ಒಂದ್ ವರ್ಷ, ಹೌದಾ ಇಲ್ಲ? ಕನಿಷ್ಠ ಪಕ್ಷ ಮೂರು ವರ್ಷ ಅಂತರ ಇರ್ಲೇಬೇಕು. ಆಮೇಲೆ ಮನೆಗೆ ಹೋಗಿಂದ ನಿಮ್ ಮಗುಗ್ ಮೂರ್ ಸೂಜಿ ಹಾಕ್ಸಿರ್ತೀರಿ ಇಲ್ಲಿ. ಮನೆಗೆ ಹೋಗಿಂದ ದೀಡ್ ತಿಂಗಳಿಗೆ ಆಶಾ ಕಾರ್ಯಕರ್ತರನ್ನ ಭೇಟಿ ಆಗ್ಬೇಕು. ದೀಡ್ ತಿಂಗಳಿಗೆ, ಎರಡೂವರೆ ತಿಂಗಳ, ಮೂರುವರೆ ತಿಂಗಳ ಚುಚ್ಚು ಮದ್ದು ಬರ್ತಾವ, ಅವನ್ನೆಲ್ಲ ಹಾಕಿಸ್ಬೇಕು. ಅಂದ್ರೆ ಯಾವುದೇ ಮಾರಣಾಂತಿಕ ಕಾಯಿಲೆಗಳು ಬರೋದಿಲ್ಲ. ಆಮೇಲೆ ಊಟದೊಳಗ ಇದ್ರೊಳಗ ಏನದಾವಲ್ಲ ಎಲ್ಲಾನು ಕೊಡ್ಬೇಕು. ಇದು ತರಕಾರಿ ಪಲ್ಯ, ಚಪಾತಿ, ಕೊಬ್ಬರಿ ಉಂಡೆ, ದಾಲ್ ಅಂದ್ರ ಬೇಳೆ, ಮೊಸರು, ಹಣ್ಣುಗಳು, ತರಕಾರಿಗಳು, ಎಗ್, ಮಾ ಇದು ಮಾಂಸ ತಿನ್ನೋರು ಮಾಂಸ ಕೊಡ್ಬೋದು. ಮಾಂಸ ತಿನ್ಲಾರ್ದೆ ಇರೋಲ್ಲ ಈ ರೀತಿ ಹಣ್ಣು ತರಕಾರಿಗಳು ತಿಂದೋರು ತಗೋಬೋದು, ತಿಂದೇ ಇರೋರು ತಗೋಬೋದು. ಜೊತೆಗೆ ಅನ್ನನೂ ಕೊಡಬೇಕು ಅಂತಾನೆ ಮುದ್ದಮ ಸೆಂಟ್ರಿರ್ತಾರಲ್ಲಿ. ನೀವೇನ್ ಮಾಡ್ತೀರಿ, ಇದನ್ ಕೊಡಲ್ಲ, ಇದನ್ ಕೊಡಲ್ಲ, ಇವು ಎರಡು ಕೊಡಲ್ಲ, ಇದು ಒಂದು ಕೊಡ್ತೀರಿ, ಅದ್ರ ಜೊತೆ ಸಜ್ಕ ಒಂದು ಎರಡು ಬಿಟ್ಟು ಉಳ್ದಿದ್ ಕೊಡಲ್ಲ. ತಾಯಿಗೆ ಸಂಡಾಸ ಬರಂಗಿಲ್ಲ. ಮತ್ತ ಅದಕ್ಕೊಂದು ಬೇರೆ ಗುಳಿಗೆ, ಮತ್ತ ಅದನ್ನೆಲ್ಲ ಅವಾಯ್ಡ್ ಮಾಡಕ್ಕಿಂತ ಇವೆಲ್ಲಾನು ಕೊಟ್ರೆ ತಾಯಿನೂ ಚೆನ್ನಾಗಿರ್ತಾಳ, ಮಗುವಿಗೂ ಎಲ್ಲಾ ರೀತಿ ಇದಂತ ಆಹಾರ ಸಿಗ್ತೈತಿ. ಹಾ ಯಾಕ ಯಾಕೆ ಫೋಟೋ ಹೊಡಿತಿ? ಅಭಿ ಫೋಟೋ ಹೊಡಿತಲ್ಲ ನೀನು? ಒಂದ್ ಎರಡು ಫೋಟೋ ತೆಗಿ. ನೀವು ಯಾಕ ನಿಮ್ ಜೊತೆಗಿರೋರ್ಗೂ ಹೇಳ್ತಿದೀವಿ ಅಂತಂದ್ರ, ಆಕಿಗೆ ಮನಿಗ್ ಹೋದ್ಮೇಲೆ ಕೊಡೋ, ಇಲ್ಲಿಂದ ಮನಿಗ್ ಹೋದ್ಮೇಲೆ ಆಕಿಗ ಅಡ್ಗಿ ರೆಡಿ ಮಾಡ್ಕೊಡೋರು ಯಾರು? ನೀವ. ನೀವ್ ಏನ್ ಕೊಡ್ತೀರ ಅದನ್ನಷ್ಟ ಊಟ ಮಾಡ್ತಾಳ ಆಕಿ. ತಡಿ ಅಪ್ಪಿ, ಇನ್ನೊಂದು ಬರತ್ತ.
ಯಾರು ಬರ್ಬೇಕ?
ಹೆಂಗಾರ ಬರ್ಲಿ ಬಿಡಪ್ಪ, ಪಟ್ ಊಟ ಬರಸ್ಬೇಕಿಲ್ಲ. ಯಾಕ ಯಾಕ ನಿಮ್ಮನ್ನು ಒಳಗೊಂಡಂತೆ ಹೇಳಾಕತ್ತೀವಿ ಅಂತಂದ್ರ, ಈಗ ನೀವ ಅಡ್ಗೆ ರೆಡಿ ಮಾಡಿದ್ರ ಅವ್ರು ಊಟ ಮಾಡ್ತಾರ. ನೀವ್ ಬರೇ ಸಜ್ಜಕ ಚಪಾತಿ ಕೊಟ್ರೆ ಆಕಿ ಅದನ್ನ ತಿನ್ಬೇಕು. ಯಾಕೆ ಹೇಳ, ಆಕಿಗೂ ಅಡ್ಗೆ ಮನಿಗ್ ಬಿಡೋದಿಲ್ಲ ನೀವು, ಹೌದಾ ಇಲ್ಲ? ಮೂರ್ ತಿಂಗಳ ತನಕ ಆಕಿ ಅಡ್ಗೆ ಮನಿಗ್ ಕಾಲು ಇಡಿಸ್ಕೊಡಂಗಿಲ್ಲ ನೀವು. ಅದಕ್ಕ ನಿಮಗ್ ಹೇಳಿದ್ರ ಅಟ್ಲೀಸ್ಟ್ ನೀವರ ಮಾಡಿ ಕೊಡ್ಲಿ ಅಂತೇಳಿ ನಿಮ್ಮನ್ನ ಜಾಸ್ತಿ ಪ್ರಿಫರ್ ಮಾಡಿ ಹೇಳಾಕತ್ತೀನಿ. ತಾಯಿಗಂತೂ ಗೊತ್ತಿರ್ತೈತಿ, ಬಟ್ ಆಕಿಗೆ ಏನು ನಡೀತಿರಲ್ಲ ಅಲ್ಲಿ ಕೆಲಸ, ನಿಮ್ದಾಗ ನಡೀತಿರ್ತೈತಿ. ಅದಕ್ಕೆ ನೀವು ಇವನ್ನೆಲ್ಲ ಕೊಟ್ರೆ ಆಕಿ ಎಲ್ಲ ತಿಂತಾಳ. ನೀವು ಬರೇ ಸಜ್ಜಗ ಚಪಾತಿ ಕೊಟ್ರೆ ಅನಿವಾರ್ಯ ಅಕ್ಕಿ ತಿಂತಾಳ. ಅದಕ್ಕೆ ಇಟ್ಟಿಟ ತಿಂತಾರ ಅವ್ರು. ಯಾಕೆ ಹಾಲು ಬರಂಗಿಲ್ಲ? ನೀವು ಸಜ್ಜಕ ಶಿರಾ ಉಪ್ಪಿಟ್ಟು ಬಿಟ್ಟು ಉಳ್ದಿದ್ ಕೊಡಲ್ಲ, ಅಕ್ಕಿಗೆ ನಾಲ್ಗೆ ರುಚಿ ಇರ್ತದಿಲ್ಲ. ಎಲ್ಲಾನು ಕೊಟ್ರೆ ಹೊಟ್ಟೆ ತುಂಬ್ತೈತೆ ಆಕಿಗೆ. ನೀವು ಇಟ್ಟಿಟ ಇಟ್ಟಿಟ ಸಜ್ಜಕ ಶೀರಾ ಹಿಟ್ಟು ತಂದು ಕೊಟ್ರೆ ಒಂದು ಹೊತ್ತಿಗೆ ಅಷ್ಟ ತಿಂದಿರ್ತ, ಹಾಲನ್ನು ಕಡಿಮೆ ಆಗ್ತಾವ. ಹಾಂ, ಮನಿಗೆ ಹೋಗಿ ಏನು ಮಾಡ್ಬೇಕು ಫಸ್ಟ್? ಮನಿಗೆ ಹೋಗಿ ಏನು ಮಾಡ್ಬೇಕು ಫಸ್ಟ್?
ಕೆಲಸ ಮಾಡ್ಬೇಕು, ಅವ್ರಿಗೆ ಇದು ಮಾಡ್ಬೇಕು.
ಕೆಲಸ ಮಾಡೋದಲ್ಲ, ಫಸ್ಟ್ ಆಕಿ ಹೊಟ್ಟಿಗೆ ಏನ್ ಬೇಕ, ಎಲ್ಲ ಪೋಷಕಾಂಶಗಳನ್ನು ಒಳಗೊಂಡಂತ ಅಡಿಗೆ ರೆಡಿ ಮಾಡಿ ಅಕ್ಕಿ ಕೊಡ್ಬೇಕು.
ಕೆಲಸ.
ಮೂರು ಹೊತ್ತಲ್ಲ, ನಾಲ್ಕು ಹೊತ್ತು ಊಟ ಕೊಡ್ಬೇಕು ಅವ್ರಿಗೆ. ಹಡ್ದಾಗ ನಾಲ್ಕು ಹೊತ್ತು ಅಂದ್ರ ಜಾಸ್ತಿ ಜಾಸ್ತಿ ಹಾಲು ಕುಡಿಸ್ತಿರ್ತಾಳಲ್ಲ, ಜಾಸ್ತಿ ಹೊಟ್ಟಿ ಹಶು ಆಗ್ತಿರ್ತೈತಿ. ನಾಲ್ಕು ಹೊತ್ತುನು ಪೌಷ್ಟಿಕವಾದ ಆಹಾರ ಕೊಡ್ಬೇಕು. ಕೊಬ್ಬರಿ ಉಂಡಿ ರೆಡಿ ಮಾಡಿರ್ಬೇಕು. ದಿನಕ್ಕೆ ಒಂದರ ಕೊಬ್ಬರಿ ಉಂಡಿ ಕೊಡ್ಬೇಕು ಅವ್ರಿಗೆ. ಮಾಂಸ ತಿಂತಿದ್ರಂದ್ರೆ ದಿನಕ್ಕೆ ಒಂದ್ ಹೊತ್ತರ ಮಾಂಸ ಕೊಡ್ಬೇಕು ಅವ್ರಿಗೆ. ಹಾ, ಆಮೇಲೆ ಹಣ್ಣು ತರಕಾರಿ ಆ ಸೀಸನ್ನಾಗ ಯಾವ್ದು ಇರ್ತೈತಿ ಕೊಡ್ರಿ. ಸ್ವಲ್ಪ ಬಾಳೆಹಣ್ಣು ಅದು ಅವಾಯ್ಡ್ ಮಾಡ್ರಿ, ಯಾಕಂದ್ರೆ ಸ್ವಲ್ಪ ಈ ಸೀಸನ್ನಿಗೆ ಸ್ವಲ್ಪ ಕಫ ಗಟ್ಟದ್ ಜಾಸ್ತಿ ಇರ್ತೈತಿ. ಬಾಳೆಹಣ್ಣು ಬಿಟ್ಟು ಸೇಬು, ಕಲ್ಲಂಗಡಿ ಹಣ್ಣು ಯಾವ ಸಿಗ್ತಾವ ಸೀಸನ್ ಫ್ರೂಟ್ ಇದ್ದಿದ್ದು ತಂದು ಕೊಡ್ರಿ. ಅಂದ್ರೆ ಅಕ್ಕಿಗೂ ಶಕ್ತಿ ಇರ್ತೈತಿ, ಕೂಸಿಗೂ ಹೊಟ್ಟೆ ತುಂಬತೈತಿ. ಹಾಂ, ಅದ್ರೊಳಗ ಇನ್ನೊಂದು ಲಾಸ್ಟ್ ಇದ್ರೊಳಗ ಒಂದು ನಂಬರ್ ಐತಿ, ಇಲ್ಲೊಂದು ಲಾಸ್ಟ್ ಸಂಖ್ಯೆ ಇಲ್ಲ, ಈ ಸಂಖ್ಯೆನ ನಿಮ್ಮ ಮೊಬೈಲಲ್ಲಿ ಡಯಲ್ ಮಾಡ್ರಿ. ಅವರು ಕೇಳ್ತಾರೆ ನಿಮಗೆ ಕ್ವಶನ್. ನಿಮಗೆ ಏನಾರ ಸಮಸ್ಯೆ ಇದ್ರ ಹೇಳಿದ್ರ ಅವ್ರಿಗೆ ಪ್ರತಿದಿನ ಮೆಸೇಜ್ ಮಾಡ್ತಾರೆ ನಿಮಗೆ. ಮೆಸೇಜ್ ಗೌರ್ಮೆಂಟ್ ಕಡೆಯಿಂದ ಯಾವುದೇ ರೀತಿ ಕ- ರೊಕ್ಕ ಕಟ್ಟಾಗಲ್ಲ ಇದಕ್ಕೆ. ಪ್ರತಿ ಬಾಣಂತಿನ ಯಾವ ರೀತಿ ಕೇರ್ ಮಾಡಬೇಕು, ಮಗುಗೆ ಯಾವಾಗ ಯಾವಾಗ ಇಂಜೆಕ್ಷನ್ ಹಾಕ್ಬೇಕು, ಎಲ್ಲ ಇದನ್ನ ವಾಟ್ಸಪ್ ಲಿಂಕ್ ಇರುತ್ತೆ ಇದಕ್ಕೆ. ಅವ್ರು ಮೆಸೇಜ್ ಮಾಡ್ತಾರೆ ಗೌರ್ಮೆಂಟ್ ಕಡೆಯಿಂದ.
ಗೊಂಬೆ ಕಲರ್.
ಗೊಂಬೆ ಗೊಂಬೆ ಇಲ್ಲ ಐತಿ.
ನಾನು
ಗೊಂಬೆ ಬಿಟ್ಟೋಗಾರ ಅವ್ರು, ಅವ್ರ ಪಾಪು ಬಿಟ್ಟೋಗಾರ.
ಇವನ್ ಕರ್ಕನ ಕರ್ನಾಟಕ ಇತ್ತು, ಅದನ್ನೇ.
ಮುಗೀತ್ರಿ ಮ್ಯಾಚ್. ಎದ್ರಿ, ಎದ್ದೇಳ್ರಿ. ಪಿಕ್ಚರ್ ಮುಗೀತ್ರಿ. ಪಿಚ್ ಪಿಕ್ಚರ್ ಮುಗೀತು.
ತಡ ತಗೊಂಡು ನಿನ್ ಮಗ ನಿನ್ ಮಗಳಿಗೆ ಹಂಗ ಮಾಡ್ಬೇಕಂತ ನೋಡು ಅವನು. ಯಾಕ?